ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯ Cinema Swarasyagalu ಸರಣಿಯಲ್ಲಿ ಮೂಲತಃ ಕನ್ನಡಿಗರಾದ ತಮಿಳುನಾಡಿನಲ್ಲಿ ದೊಡ್ಡ ಯಶಸ್ಸನ್ನು ಗಳಿಸಿದಂಥ ಹಾಸ್ಯ ಕಲಾವಿದ ತಾಯಿ ನಾಗೇಶ್ ಅವರನ್ನು ಕುರಿತಂತೆ 3 ಸಂಚಿಕೆಗಳನ್ನು ಈಗಾಗಲೇ ಪ್ರಸಾರ ಮಾಡಿ ಮುಗಿಸಿದ್ದೀವಿ. ಆ ಸಂಚಿಕೆಗಳಲ್ಲಿ ಕೆಲವು ಅಪೂರ್ಣ ಮಾಹಿತಿಗಳನ್ನು ಇಲ್ಲಿ ತಿದ್ದುಪಡಿ ಮಾಡ್ತಾ ಇದ್ದೀನಿ. ತಾಯಿ ನಾಗೇಶ್ ಅವರು ಕನ್ನಡದಲ್ಲಿ ಅಭಿನಯಿಸಿದ 3 ಚಿತ್ರಗಳ ಹೆಸರನ್ನು ನಾನು ಹೇಳಿದ್ದೆ. ಆದರೆ ಇನ್ನೂ ಕೆಲವು ಚಿತ್ರಗಳಲ್ಲಿ ಅವರು ಅಭಿನಯಿಸಿರುವಂಥ ಮಾಹಿತಿಯನ್ನು ಅನೇಕರು ಹಂಚಿಕೊಂಡಿದ್ದಾರೆ. ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಏನಾಗಿದೆ ಅಂದರೆ, ಹಳೆಯ ವಿಚಾರಗಳಲ್ಲಿ ನಮಗೆ ನಿಖರವಾದ ಮಾಹಿತಿ ದೊರಕೋದು ಬಹಳ ಕಷ್ಟ ಆಗಿದೆ. ಹಾಗಾಗಿ ನಾವು ಅಧ್ಯಯನ ಮಾಡಿ ನಿಮಗೆ ಕೊಡುವಾಗ ಕೆಲವೊಮ್ಮೆ ಅಪೂರ್ಣವಾದ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಇಲ್ಲಿ ಕೂಡ ಹಾಗೆ ಆಗಿದೆ. ತಾಯಿ ನಾಗೇಶ್ ಅವರು ವಿಷ್ಣುವರ್ಧನ್ ಅವರ ನಾಯಕತ್ವದ ನನ್ನ ರೋಷ 100 ವರ್ಷ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ದ್ವಾರಕೀಶ್ ಅವರ ಪೆದ್ದ ಗೆದ್ದ ಚಿತ್ರದಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇದಲ್ಲದೆ ಈ ಹೃದಯ ನಿನಗಾಗಿ, ದೇವಮಾನವ, ಎಲ್ಲೆಲ್ಲೂ ನಾನೇ, ಹೀಗೆ ಕೆಲವು ಚಿತ್ರಗಳಲ್ಲಿ ಕಾಣಿಸಿಕೊಂಡಿರುವಂಥ ವಿವರಗಳನ್ನು ಅನೇಕರು ಅಲ್ಲಿ ಹಾಕಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಇನ್ನು ತಾಯಿ ನಾಗೇಶ್ ಅವರನ್ನು ಕುರಿತ ಸಂಚಿಕೆಯನ್ನು ಮಾಡುವಾಗಲೇ ನಾವು ಅವರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡಂಥ ಒಬ್ಬ ಅದ್ಭುತ ಕಲಾವಿದೆ ಮನೋರಮಾ ಅವರನ್ನು ಕುರಿತಂತೆ ಕೂಡ ಸಂಚಿಕೆಯನ್ನು ಮಾಡ್ತೀವಿ ಅಂತ ನಿಮಗೆ ಭರವಸೆಯನ್ನು ಕೊಟ್ಟಿದ್ವು. ಅವರ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ಬೆಳಕು ಚೆಲ್ಲುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮನೋರಮಾ ಹಾಗೂ ತಾಯಿ ನಾಗೇಶ್ ಅವರ ಜೀವನದಲ್ಲಿ, ಸಿನಿಮಾ ಯಾನದಲ್ಲಿ ಹಾಗೂ ಅನೇಕ ವಿಚಾರಗಳಲ್ಲಿ ಒಂದಿಷ್ಟು ಸಾಮ್ಯತೆಗಳಿದೆ. ಅದೆಲ್ಲವನ್ನು ಈ ಸಂಚಿಕೆಯಲ್ಲಿ ಎಳೆ ಎಳೆಯಾಗಿ ಬಿಡಿಸಿಡ್ತಾ ಇದ್ದೀನಿ. ನೋಡಿ, ಮನೋರಮಾ ಅವರು ನಾಗೇಶ್ ಅವರಿಗಿಂತ 4 ವರ್ಷ ಕಿರಿಯರು. ಅಂದರೆ ತಾಯಿ ನಾಗೇಶ್ ಅವರು 1933ರಲ್ಲಿ ಜನಿಸಿದ್ದು, ಮನೋರಮಾ ಅವರು ಮೇ ತಿಂಗಳ 26ನೇ ತಾರೀಕು 1937ನೇ ಇಸ್ವಿ ಆ ದಿನಾಂಕದಂದು ಮನ್ನರ್ಗುಡಿಯಲ್ಲಿ ಕಾಶಿಯಪ್ಪನ್ ಹಾಗೂ ರಾಮಾಮೃತಂ ದಂಪತಿಗಳ ಮಗಳಾಗಿ ಜನಿಸ್ತಾರೆ. ಅವರ ಮೂಲ ಹೆಸರು ಗೋಪಿಶಾಂತಮ್ಮ ಅಂತ. ಅವರ ತಂದೆಯವರ ಬಗ್ಗೆ ಹೆಚ್ಚಿನ ವಿವರಗಳು ಲಭ್ಯವಿಲ್ಲ. ಆದರೆ ತಾಯಿಯವರು ಮಾತ್ರ ಮನೆ ಕೆಲಸವನ್ನು ಮಾಡಿಕೊಂಡು ತಮ್ಮ ಮಗಳು ಗೋಪಿಶಾಂತಮ್ಮನನ್ನು ಒಬ್ಬ ವೈದ್ಯಳನ್ನಾಗಿಸಬೇಕು ಅಂತ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಆದರೆ ಬಡತನ ಕಿತ್ತು ತಿನ್ನುವ ರೀತಿಯಲ್ಲಿ ಇದ್ದಿದ್ದರಿಂದಾಗಿ ಅವರು ತಮ್ಮ ಹುಟ್ಟೂರು ಮನ್ನರ್ಗುಡಿಯನ್ನು ಬಿಟ್ಟು ಕಾರೈಕುಡಿ ಸಮೀಪದ ಪಲ್ಲತ್ತೂರಿಗೆ ಬರಬೇಕಾಗತ್ತೆ. ಅಲ್ಲಿ ತಾಯಿ ರಾಮಾಮೃತಮ್ಮ ಅವರು ಮನೆಗೆಲಸವನ್ನು ಮಾಡ್ತಾ ಗೋಪಿಶಾಂತಮ್ಮನನ್ನು ಸ್ಕೂಲಿಗೆ ಕಳಿಸ್ತಾ ಇರ್ತಾರೆ. ಆದರೆ ಗೋಪಿಶಾಂತಮ್ ಅಂದರೆ ಮನೋರಮಾ ಅವರಿಗೆ 11 ವರ್ಷ ವಯಸ್ಸಾಗಿದ್ದಾಗ ಆಕೆಯ ತಾಯಿಗೆ ತೀವ್ರವಾಗಿ ರಕ್ತ ವಾಂತಿಯಾಗೋದಕ್ಕೆ ಆರಂಭ ಆಗುತ್ತೆ. ಆಗ ಬೇರೆ ದಾರಿ ಇಲ್ಲದೆ ಮನೋರಮಾ ಶಾಲೆಯನ್ನು ಬಿಟ್ಟು ದುಡಿಯೋದಕ್ಕೆ ನಿಲ್ತಾರೆ. ಅವರೂ ಸಹ ತಮ್ಮ ತಾಯಿಯ ರೀತಿಯಲ್ಲಿ ಮನೆಗೆಲಸವನ್ನು ಮಾಡಿಕೊಂಡು ಸಂಸಾರವನ್ನು ನಿರ್ವಹಿಸ್ತಾ ಹೋಗ್ತಾರೆ. ಅದೇ ದಿನಗಳಲ್ಲಿ ಆ ಊರಿಗೆ ಒಂದು ನಾಟಕ ಕಂಪನಿ ಬಂದಿರುತ್ತೆ. ನೋಡಿ, ಸ್ವಾತಂತ್ರ್ಯ ಪೂರ್ವದ ದಿನಗಳಲ್ಲಿ ಸಿನಿಮಾ ಆಗತಾನೇ ಹುಟ್ಟಿದ್ರಿಂದಾಗಿ ಇನ್ನೂ ಬೇರೆ ಬೇರೆ ರೀತಿಯ ಪ್ರದರ್ಶನ ಕಲೆಗಳಿಗೆ, ಅದರಲ್ಲೂ ನಾಟಕಕ್ಕೆ ಬಹಳ ಪ್ರಾಮುಖ್ಯತೆ ಇತ್ತು. ತಮಿಳುನಾಡಿನಲ್ಲಿ, Karnataka ದಲ್ಲಿ, ಆಂಧ್ರದಲ್ಲಿ ಎಲ್ಲ ಕಡೆಯಲ್ಲೂ ದೊಡ್ಡ ದೊಡ್ಡ ನಾಟಕ ಸಂಸ್ಥೆಗಳಿದ್ವು. ಅದೇ ರೀತಿಯಲ್ಲಿ ಸಣ್ಣ ಪುಟ್ಟ ನಾಟಕ ಸಂಸ್ಥೆಗಳೂ ಕೂಡ ಜೀವನ ನಿರ್ವಹಣೆಗಾಗಿ ಕಲೆಯನ್ನು ಆಶ್ರಯಿಸಿದ್ವು. ಅಂಥ ಒಂದು ಕಂಪನಿ ಪಲ್ಲತ್ತೂರಿಗೆ ಕೂಡ ಬರುತ್ತೆ. ಅಂದು ಅಂಡಮಾನ್ ಕಾದಲಿ ಎನ್ನುವ ಒಂದು ನಾಟಕ ಪ್ರದರ್ಶನ ಇರುತ್ತೆ. ಆ ನಾಟಕದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಒಬ್ಬ ಹುಡುಗಿ ಅಭಿನಯಿಸಬೇಕಾಗಿರುತ್ತೆ. ಅಭಿನಯದ ಜೊತೆಯಲ್ಲಿ ಹಾಡನ್ನು ಹೇಳಬೇಕಾಗಿರುತ್ತೆ. ಆದರೆ ಆ ಕಲಾವಿದಗೆ ಹಾಡೋದಕ್ಕೆ ಕಷ್ಟ ಆಗಿದ್ದರಿಂದಾಗಿ ಆ ಒಂದು ಪಾತ್ರಕ್ಕೆ ಬೇರೆ ಯಾರನ್ನಾದರೂ ಆರಿಸಬೇಕು ಅಂತ ಹುಡುಕ್ತಾ ಇರ್ತಾರೆ. ಆಗ ಕಣ್ಣಿಗೆ ಬಿದ್ದದ್ದು ಸುಶ್ರಾವ್ಯವಾಗಿ ಹಾಡ್ತಾ ಇದ್ದಂಥ ಗೋಪಿಶಾಂತಮ್ ಅಂದರೆ ಮನೋರಮಾ ಅವರು. ಆಕೆಯನ್ನು ಒಂದು ಆ ಪಾತ್ರಕ್ಕೆ ಕರ್ಕೊಂಡು ಹೋಗಿ ಆ ಪಾತ್ರವನ್ನು ಮಾಡಿಸ್ತಾರೆ. ಅಲ್ಲಿಂದ ಮುಂದೆ ನಾಟಕಗಳಲ್ಲಿ ಅಭಿನಯಿಸುವ ಮೂಲಕ ಕೂಡ ಜೀವನ ನಿರ್ವಹಣೆಯನ್ನು ಮಾಡಬಹುದು ಅನ್ನುವ ಒಂದು ಧೈರ್ಯ ಬಂದು ಮನೋರಮಾ ಅವರು ನಾಟಕ ಕಂಪನಿಗಳಲ್ಲಿ ಪಾತ್ರಗಳನ್ನು ನಿರ್ವಹಿಸ್ತಾ ಹೋಗ್ತಾರೆ. ಹಾಗೆ ತಮಿಳುನಾಡಿನಲ್ಲಿ ಪ್ರಖ್ಯಾತರಾಗಿದ್ದಂಥ SS Rajendran, SSR ಅವರ ನಾಟಕ ಕಂಪನಿಯಲ್ಲಿ ಸೇರ್ಕೋತಾರೆ. ಅಲ್ಲಿ ಕರುಣಾನಿಧಿಯವರು ರಚನೆ ಮಾಡಿದಂಥ ಮಣಿಮುಗುಡಂ ಎನ್ನುವ ಒಂದು ನಾಟಕದಲ್ಲಿ ಮುಖ್ಯ ಪಾತ್ರವನ್ನು ನಿರ್ವಹಿಸ್ತಾರೆ. ಅದೇ ರೀತಿಯಲ್ಲಿ ಅನೇಕ ನಾಟಕಗಳಲ್ಲಿ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಬೇರೆ ಬೇರೆ ಕಂಪನಿಯಲ್ಲಿ ಹೆಸರಾಂತ ಕಲಾವಿದೆಯಾಗಿ ರೂಪುಗೊಳ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ನಾಗೇಶ್ ಹಾಗೂ ಮನೋರಮಾ ಅವರ ಜೀವನದಲ್ಲಿ ಅನೇಕ ಸಾಮ್ಯತೆಗಳಿದೆ. ಇಬ್ಬರು ಸರಿಸುಮಾರು ಒಂದೇ ಕಾಲಘಟ್ಟದಲ್ಲಿ ಜನಿಸಿದವರು, ಒಂದೇ ದಶಕದಲ್ಲಿ ಜನ್ಮ ತಳೆದವರು. ನಾಗೇಶ್ ಅವರು ಕೂಡ 11ನೇ ವಯಸ್ಸಿಗೆ ಮನೆಯನ್ನು ಬಿಟ್ಟು ಹೋಗಿರ್ತಾರೆ. ಅದೇ ರೀತಿಯಲ್ಲಿ ಮನೋರಮಾ ಅವರು 11ನೇ ವಯಸ್ಸಿಗೆ ಶಾಲೆಯನ್ನು ಬಿಡ್ತಾರೆ. ಅವರು ನಾಟಕದಿಂದ ಆಕರ್ಷಿತರಾಗಿ ರಂಗಪ್ರಯೋಗಗಳಲ್ಲಿ ಪುಟ್ಟ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಹೋಗ್ತಾರೆ. ಮನೋರಮಾ ಅವರು ಕೂಡ ಅದೇ ರೀತಿಯಲ್ಲಿ ಬೆಳೀತಾ ಹೋಗ್ತಾರೆ. ಒಂದು ಹಂತದಲ್ಲಿ ಒಂದು ನಾಟಕ ಕಂಪನಿಯ ಮಾಲೀಕರು ಹಾಗೂ ಹಾರ್ಮೋನಿಯಂ ಮೇಷ್ಟ್ರು ಇರ್ತಾರಲ್ಲ, ಅವರು ಈ ಹೆಸರು ಸರಿ ಇಲ್ಲ, ಗೋಪಿಶಾಂತಮ್ ಅನ್ನೋದು ಅಷ್ಟು ಆಕರ್ಷಕವಾಗಿಲ್ಲ ಅಂತ ಹೇಳಿ ಆಕೆಗೆ ಮನೋರಮಾ ಅಂತ ನಾಮಕರಣವನ್ನು ಮಾಡ್ತಾರೆ. ಅದು ಅವರಿಗೆ ರಂಗದ ಮೇಲೆ ದಕ್ಕಿದಂಥ ಒಂದು ಸುಂದರವಾದ ಹೆಸರು. ಮುಂದೆ ಅವರು ಅದೇ ಹೆಸರಿನಿಂದ ಪ್ರಖ್ಯಾತರಾಗ್ತಾರೆ. ಪ್ರೀತಿಯಿಂದ ಅವರನ್ನು ತಮಿಳುನಾಡಿನಲ್ಲಿ ಆಚಿ ಅಂತ ಕೂಡ ಕರೀತಾರೆ. ನಾಗೇಶ್ ಹಾಗೂ ಮನೋರಮಾ ಅವರು ಚಿತ್ರರಂಗಕ್ಕೆ ಪ್ರವೇಶವನ್ನು ಪಡೆದಿದ್ದು ಕೂಡ ಒಂದೇ ವರ್ಷದಲ್ಲಿ 1958ರಲ್ಲಿ. ಆದರೆ ತಾಯಿ ನಾಗೇಶ್ ಅವರು ಮನಮುಳ್ಳ ಮರುತಾರಂ ಎನ್ನುವ ಚಿತ್ರದೊಂದಿಗೆ ಚಿತ್ರರಂಗಕ್ಕೆ ಪ್ರವೇಶವನ್ನು ಪಡೆಯೋದಕ್ಕೆ ಮೊದಲೇ ಮನೋರಮಾ ಅವರು ಒಂದೆರಡು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸಿರ್ತಾರೆ. ಅವರು ಇನ್ನೂ ಚಿತ್ರರಂಗಕ್ಕೆ ಬರುವ ಮೊದಲೇ 1954ರಲ್ಲಿ ಒಂದು ನಾಟಕ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಅಲ್ಲಿನ ಮ್ಯಾನೇಜರ್ SM Ramanathan ಅವರ ಜೊತೆಯಲ್ಲಿ ಅವರಿಗೆ ಪ್ರೇಮಾಂಕುರವಾಗುತ್ತೆ. ಅದೇ ವರ್ಷ ಅವರಿಬ್ಬರು ಮದುವೆ ಆಗ್ತಾರೆ. ಮರು ವರ್ಷ 1955ರಲ್ಲಿ ಅವರಿಗೆ ಒಬ್ಬ ಮಗ ಜನಿಸ್ತಾನೆ. ಆತನ ಹೆಸರು ಭೂಪತಿ ಅಂತ. ಆದರೆ 1956 ಅಂದರೆ ಮಗ ಹುಟ್ಟಿ ಒಂದು ವರ್ಷಕ್ಕೆ ಈ ಜೋಡಿ ಬೇರ್ಪಟ್ಟು ಬೇರೆ ಬೇರೆಯಾಗಿ ಬದುಕ್ತಾ ಹೋಗ್ತಾರೆ. ಅಲ್ಲಿಂದ ಮುಂದೆ ತಮ್ಮ ಅಭಿನಯ ಬದುಕನ್ನು ಮನೋರಮಾ ಅವರು ಕಟ್ಕೋತಾ ಹೋಗ್ತಾರೆ. ತಮ್ಮ ಮಗನನ್ನು ಸಾಕ್ತಾರೆ, ಬೆಳೆಸ್ತಾರೆ. ಆದರೆ ಬೇರೆ ಯಾವುದೇ ಒಂದು ಮದುವೆಯನ್ನು ಮಾಡಿಕೊಳ್ಳುವ ಪ್ರಯತ್ನವನ್ನು ಅವರು ಮಾಡಲಿಲ್ಲ. 1958ರಲ್ಲಿ ಮಾಲಯಿತ್ತ ಮಂಗೈ ಎನ್ನುವ ಸಿನಿಮಾ ಮೂಲಕ ಮನೋರಮಾ ಅವರು ತಮ್ಮ ಚಿತ್ರಜೀವನ ಯಾನವನ್ನು ಆರಂಭ ಮಾಡ್ತಾರೆ. ಅದಕ್ಕೂ ಮೊದಲೇ ಅವರು ಜಾನಕಿರಾಮನ್ ಎನ್ನುವವರ ನಿರ್ಮಾಣದ ಇನ್ಬವಾಳುವು ಎನ್ನುವ ಒಂದು ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸ್ತಾ ಇರ್ತಾರೆ. ಆದರೆ ಸುಮಾರು ಅರ್ಧದಷ್ಟು ಚಿತ್ರೀಕರಣ ಆಗಿ ಆ ಚಿತ್ರ ನಿಂತು ಹೋಗುತ್ತೆ. ಅದಾದ ಮೇಲೆ ಗೀತ ರಚನೆಕಾರ ಕಣ್ಣದಾಸನ್ ಅವರು ಉನ್ಮಯಿನ್ ಕೋಟೈ ಎನ್ನುವ ಒಂದು ಚಿತ್ರದಲ್ಲಿ ಮನೋರಮಾ ಅವರಿಗೆ ಒಂದು ಪಾತ್ರವನ್ನು ಕೊಡ್ತಾರೆ. ಆದರೆ ಆ ಚಿತ್ರವೂ ಕೂಡ ದುರದೃಷ್ಟವಶಾತ್ ಅರ್ಧದಷ್ಟು ಚಿತ್ರೀಕರಣ ನಡೆದು ನಿಂತು ಹೋಗುತ್ತೆ. ತಮ್ಮ ಆರಂಭದ ಎರಡೂ ಚಿತ್ರಗಳು ಹೀಗೆ ಅರ್ಧಕ್ಕೆ ನಿಂತು ಹೋದಾಗ ಬಹುಶಃ ಚಿತ್ರರಂಗದಲ್ಲಿ ತಮಗೆ ಅವಕಾಶ ಸಿಗೋದಿಲ್ವೇನೋ ಅಂತ ಮನೋರಮಾ ಅವರು ನಿರಾಶರಾಗಿರ್ತಾರೆ. ಆದರೆ 1958ರಲ್ಲಿ ಮಾಲಯಿತ್ತ ಮಂಗೈ ಮೂಲಕ ಅವರು ಚಿತ್ರರಂಗಕ್ಕೆ ಮತ್ತೆ ಪ್ರವೇಶವನ್ನು ಪಡೀತಾರೆ. ಅದು ಕೂಡ ಸಾಧ್ಯವಾಗಿದ್ದು ಕಣ್ಣದಾಸನ್ ಅವರಿಂದಲೇ. ಆರಂಭದಲ್ಲಿ ಮನೋರಮಾ ಅವರು ನಾಯಕಿಯ ಪಾತ್ರಗಳನ್ನು ಮಾಡೋದಕ್ಕೆ ಹಾತೊರಿತಾ ಇರ್ತಾರೆ. ಒಂದೆರಡು ಅವಕಾಶಗಳು ಸಿಗುತ್ತೆ ಅವರಿಗೆ. ಆದರೆ ಕಣ್ಣದಾಸನ್ ಅವರು ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾರೆ. ನೋಡು, ನೀನು ನಾಯಕಿಯಾಗಿ ಅಭಿನಯಿಸಿದರೆ ಒಂದು 3-4 ವರ್ಷ ನಿನಗೆ ಅವಕಾಶಗಳು ಸಿಗಬಹುದು, ಆಮೇಲೆ ನೀನು ಕೆಲಸವಿಲ್ಲದೆ ಕೂತ್ಕೋಬೇಕಾಗುತ್ತೆ. ನಿನ್ನ ಪ್ರತಿಭೆಯನ್ನು ನಾನು ಗಮನಿಸಿದ್ದೀನಿ. ನೀನು ಹಾಸ್ಯ ಪಾತ್ರಗಳು ಹಾಗೂ ಬೇರೆ ಪೋಷಕ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಿನಗೆ ಉಜ್ವಲವಾದ ಭವಿಷ್ಯ ಇದೆ, ನೀನು ತುಂಬ ಎತ್ತರಕ್ಕೆ ಬೆಳೀತೀಯಾ ಅಂತ ಒಂದು ಕಿವಿ ಮಾತನ್ನು ಹೇಳಿರ್ತಾರೆ.
ನೋಡಿ, ಮುಂದೆ ಅದು ಯಾವ ರೀತಿ ನಿಜ ಆಗುತ್ತೆ ಅಂದರೆ, ಮನೋರಮಾ ಅವರು 1000ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಗಿನ್ನೀಸ್ ದಾಖಲೆಯನ್ನು ಬರೀತಾರೆ. 5000ಕ್ಕೂ ಹೆಚ್ಚು ರಂಗ ಪ್ರಯೋಗಗಳಲ್ಲಿ ಪಾತ್ರ ನಿರ್ವಹಣೆ ಮಾಡಿ ಅಲ್ಲಿ ಕೂಡ ಒಂದು ದಾಖಲೆಯನ್ನು ಬರೀತಾರೆ. ಕಣ್ಣದಾಸನ್ ಅವರು ತಮಗೆ ಈ ಒಂದು ಕಿವಿ ಮಾತು ಹೇಳಿದ್ದನ್ನು ಅವರು ಮುಂದೆ ಪ್ರಖ್ಯಾತಿಗೇರಿದ ಮೇಲೆ BBCಯಲ್ಲಿ ನೀಡಿದಂಥ ಒಂದು ಸಂದರ್ಶನದಲ್ಲಿ ನೆನಪಿಸಿಕೊಂಡಿದ್ದಾರೆ. ನಾಗೇಶ್ ಅವರು ತೆರೆಗೆ ಕಾಲಿಟ್ಟ ಮೊದಲ ಚಿತ್ರ ಮನಮುಳ್ಳ ಮರುತಾರಂನಲ್ಲಿ ಮನೋರಮಾ ಅವರು ಸಹ ಅಭಿನಯಿಸಿದ್ದನ್ನು ಈಗಾಗಲೇ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ತಮಿಳು ಚಿತ್ರರಂಗದಲ್ಲಿ ಮುಂದೆ ಒಬ್ಬ ದೊಡ್ಡ ಕಲಾವಿದರಾಗಿ ಬೆಳೆದಂಥ kamalhaasan ಅವರು ಬಾಲಪಾತ್ರದಲ್ಲಿ ಅಭಿನಯಿಸಿದಂಥ ಕಳತ್ತೂರು ಕಣ್ಣಮ್ಮ, ಆ ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ಶ್ರೇಷ್ಠ ಬಾಲನಟ ರಾಷ್ಟ್ರ ಪ್ರಶಸ್ತಿ ಕೂಡ ಬರುತ್ತೆ. ಆ ಚಿತ್ರದಲ್ಲೂ ಸಹ ಮನೋರಮಾ ಅವರು ಅಭಿನಯಿಸಿದ್ದಾರೆ. ಹೀಗೆ MGR, Shivaji Ganesan, Gemini Ganesan ಇಂಥ ಹಿರಿಯ ಕಲಾವಿದರ ಜೊತೆಯಲ್ಲಿ ಪಾತ್ರಗಳನ್ನು ಮಾಡ್ತಾ ಮಾಡ್ತಾ ಬೆಳೀತಾ ಹೋದಂಥ ಮನೋರಮಾ ಅವರು ಯಾವ ಮಟ್ಟಕ್ಕೆ ಏರ್ತಾರೆ ಅಂದರೆ, ಅವರ ನಂತರದ ತಲೆಮಾರಿನಲ್ಲಿ ರಜನಿ ಕಮಲ್ ಅವರ ಕಾಲದಲ್ಲಿ ಕೂಡ ಬೇಡಿಕೆಯ ಕಲಾವಿದರಾಗಿದ್ದರು. ನಾಗೇಶ್ ಅವರು ಹೇಗೆ 3 ತಲೆಮಾರಿನ ನಾಯಕರ ಜೊತೆಯಲ್ಲಿ ಪಾತ್ರಗಳನ್ನು ಮಾಡ್ತಾ ಹೋದರೋ, ಅದೇ ರೀತಿಯಲ್ಲಿ ಮನೋರಮಾ ಅವರು ಕೂಡ ತಮ್ಮ ಕೊನೆಯ ಉಸಿರಿರುವವರೆಗೂ ಕೂಡ ತಮಿಳು ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದರು. 1958ರಲ್ಲಿ ಅವರು ಮೊದಲನೇ ತಮಿಳು ಚಿತ್ರದಲ್ಲಿ ಅಭಿನಯಿಸಿದರೂ ಸಹ 1957ರಲ್ಲಿ, ಅಂದರೆ ಒಂದು ವರ್ಷ ಮೊದಲೇ ಅವರು ಸುಕುಮಾಲಿ ಎನ್ನುವ ಒಂದು ಸಿಂಹಳೀಸ್ ಚಿತ್ರದಲ್ಲಿ ಕೂಡ ಅಭಿನಯಿಸಿರ್ತಾರೆ. ಮುಂದೆ ಅವರು ಪ್ರಖ್ಯಾತಿಗೇರಿದ ಮೇಲೆ ಕುಮಾರ ಬಾಪ್ ಚಿತ್ರದಲ್ಲಿ ಮೆಹಮೂದ್ ಅವರ ಜೊತೆಯಲ್ಲಿ ಒಂದು ಹಿಂದಿ ಚಿತ್ರದಲ್ಲಿ ಕೂಡ ಅಭಿನಯಿಸ್ತಾರೆ. ಇದಲ್ಲದೆ ತೆಲುಗು, ಮಲಯಾಳಂ ಚಿತ್ರಗಳಲ್ಲದೆ ಕನ್ನಡದಲ್ಲಿ ಕೂಡ ಅನೇಕ ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ತಾಯಿ ನಾಗೇಶ್ ಅವರ ಜೊತೆಯಲ್ಲಿ ಸರಿಸುಮಾರು 50 ಚಿತ್ರಗಳಲ್ಲಿ ಮನೋರಮಾ ಅವರು ಅಭಿನಯಿಸಿರುವಂಥ ಮಾಹಿತಿ ಇದೆ. ಆದರೆ ಒಂದು ಹಂತದಲ್ಲಿ ಅವರಿಬ್ಬರಿಗೂ ಭಿನ್ನಾಭಿಪ್ರಾಯ ಮೂಡಿದ ಮೇಲೆ ಅವರು ಬೇರೆ ಬೇರೆ ಕಲಾವಿದರ ಜೊತೆಯಲ್ಲೂ ಅಭಿನಯಿಸ್ತಾರೆ. ಆರಂಭದಿಂದಲೇ ಅವರು ತಮಿಳು ಚಿತ್ರರಂಗದ ದೊಡ್ಡ ದೊಡ್ಡ ಹಾಸ್ಯ ಕಲಾವಿದರಾದಂಥ ತಂಗವೇಲು, ಚೋ ರಾಮಸ್ವಾಮಿ, ಸುರುಳಿ ರಾಜನ್, ತೇಂಗಾಯ್ ಶ್ರೀನಿವಾಸನ್, ವೆಣ್ಣಿರಾಡೈ ಮೂರ್ತಿ, ಚಂದ್ರಬಾಬು, MR Radha ಹೀಗೆ ಅನೇಕ ಖ್ಯಾತನಾಮರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡಿದ್ದಾರೆ. 1000ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಗಿನ್ನಿಸ್ ದಾಖಲೆಯನ್ನು ಬರೆದಿದ್ದು, 5000ಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸುವ ಮೂಲಕ ದಾಖಲೆ ನಿರ್ಮಾಣ ಮಾಡಿದ್ದು, ಇದೆಲ್ಲದರ ಜೊತೆಗೆ ಮನೋರಮಾ ಅವರ ಪ್ರತಿಭೆಗೆ ಅನೇಕ ಪ್ರಶಸ್ತಿಗಳು ಸಂದಾಯವಾಗಿದೆ. 1995ರಲ್ಲಿ ಕಲೈ ಮಾಮಣಿ ಪ್ರಶಸ್ತಿ ಬರುತ್ತೆ. 2002ರಲ್ಲಿ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡಮಾಡುತ್ತೆ. 2009 ಹಾಗೂ 10ರಲ್ಲಿ 2 ಬಾರಿ ಫಿಲಂಫೇರ್ ಪ್ರಶಸ್ತಿ ಪಡೀತಾರೆ. 1995ರಲ್ಲಿ ಲೈಫ್ ಟೈಮ್ ಅಚೀವ್ಮೆಂಟ್ ಅಂತ ಹೇಳಿ ಜೀವಮಾನ ಸಾಧನೆಗಾಗಿ ಫಿಲಂಫೇರ್ ಪ್ರಶಸ್ತಿಯನ್ನು ಪಡೀತಾರೆ. ಇದಲ್ಲದೆ 7 ಬಾರಿ ತಮಿಳುನಾಡು ರಾಜ್ಯ ಸರ್ಕಾರದ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. 1987ರಲ್ಲಿ ಪುದಿಯ ಪಾದೈ ಚಿತ್ರಕ್ಕಾಗಿ ಅವರು ಶ್ರೇಷ್ಠ ಪೋಷಕ ನಟಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. 1000ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ ಒಬ್ಬ ಕಲಾವಿದೆಯ ಚಿತ್ರಜೀವನವನ್ನು ಒಂದು ಸಂಚಿಕೆಯಲ್ಲಿ ಬಿಚ್ಚಿಡೋದು ಕಷ್ಟ. ಆದರೆ ಸಮಯದ ಅಭಾವದಿಂದಾಗಿ ನಾವು ಆ ಒಬ್ಬ ಕಲಾವಿದೆ ಬೇರೊಂದು ಭಾಷೆಯವರಾದರೂ ಸಹ ಅವರು ಬೆಳೆದು ಬಂದ ರೀತಿ, ಅವರು ಮಾಡಿರುವ ಸಾಧನೆ ಯಾವುದೇ ಭಾಷೆಯ ಯಾವುದೇ ಕಲಾವಿದರು ಅನುಕರಿಸಬಹುದಾದಂಥ ಒಂದಿಷ್ಟು ಅನುಭವವಾದ್ದರಿಂದಾಗಿ ಅವುಗಳನ್ನು ಇಲ್ಲಿ ದಾಖಲಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ಇಷ್ಟಾಗಿ ಕೂಡ ಷಡ್ಭಾಷಾ ಕಲಾವಿದೆಯಾದಂಥ ಮನೋರಮಾ ಅವರು ಕನ್ನಡದಲ್ಲಿ ಸಹ ವಿಷ್ಣುವರ್ಧನ್ ಅವರ ನಾಯಕತ್ವದ ದೇವರಗುಡಿ, CV Sridhar ಅವರು ನಿರ್ಮಾಣ ಮಾಡಿದ ನಿನಗಾಗಿ ನಾನು ಚಿತ್ರ, ತಮಿಳಿನಿಂದಲೇ ಬಂದಂಥ ದೇವರ ದುಡ್ಡು ಹಾಗೂ ಶ್ರೀವಿದ್ಯಾ ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಂಥ ಗೆದ್ದವಳು ನಾನೇ, ಪ್ರೇಮಾನುಬಂಧ, ಪ್ರೀತಿಯೇ ನನ್ನ ದೈವ, ಹೀಗೆ ಅನೇಕ ಕನ್ನಡ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಒಂದು ಕಾಲದಲ್ಲಿ ತಮಿಳುನಾಡಿನಲ್ಲಿ ದೊಡ್ಡ ದೊಡ್ಡ ನಾಟಕ ಸಂಸ್ಥೆಗಳಿದ್ವು. ಅವರು ದೇಶದಾದ್ಯಂತ ನಾಟಕ ಪ್ರದರ್ಶನಗಳನ್ನು ಮಾಡ್ತಾಯಿದ್ರು. RS Manohar ಅವರ ನಾಟಕಗಳು ಬೆಂಗಳೂರಿನಲ್ಲಿ ಕೂಡ ಪ್ರದರ್ಶನವಾಗ್ತಾಯಿದ್ವು. ಶಿವತಾಂಡವಂನಂಥ ಒಂದು ಅದ್ಭುತ ರಂಗವೈಭವದ ನಾಟಕ ನಮ್ಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರದರ್ಶನ ಆಗಿತ್ತು. ಅದೇ ರೀತಿ YG Mahendran ಅವರು, ಇನ್ನೂ ಅನೇಕ ತಮಿಳಿನ ಪ್ರತಿಭೆಗಳು ನಾಟಕಗಳನ್ನು ಬೆಂಗಳೂರಿನಲ್ಲಿ ಸಹ ಪ್ರದರ್ಶನ ಮಾಡ್ತಾಯಿದ್ರು. ಆ ನಾಟಕಗಳಿಗೆ ಕಲಾರಾಧನಾ ಎನ್ನುವ ಒಂದು ಸಂಸ್ಥೆ ತನ್ನ ಸದಸ್ಯರಿಗೆ ಪ್ರವೇಶ ಪತ್ರಗಳನ್ನು ನೀಡ್ತಾ ಇತ್ತು. ಆ ಒಂದು ಸಂಸ್ಥೆಯ ಸದಸ್ಯನಾಗಿದ್ದಾಗ ನಾನು ಸಹ ರವೀಂದ್ರ ಕಲಾಕ್ಷೇತ್ರದಲ್ಲಿ RS Manohar ಅವರ ನಾಟಕಗಳನ್ನು ನೋಡಿದ್ದೀನಿ. ಅದೇ ರೀತಿಯಲ್ಲಿ ಮನೋರಮಾ ಅವರು ಅಭಿನಯಿಸಿದಂಥ ಸಾಮಾಜಿಕ ನಾಟಕಗಳನ್ನು ಸಹ ನೋಡಿದ್ದೀನಿ. ನಮ್ಮ ಕಾಲಘಟ್ಟದ ಅನೇಕರಿಗೆ ಇವೆಲ್ಲ ನೆನಪಿರುತ್ತೆ. ಇಷ್ಟೆಲ್ಲ ಚಿತ್ರಗಳಲ್ಲಿ ಅಭಿನಯಿಸಿದಂಥ ಮನೋರಮಾ ಅವರಿಗೆ ನಿಮ್ಮ ನೆಚ್ಚಿನ ಚಿತ್ರ ಯಾವುದು ಅಂತ ಕೇಳಿದ್ರೆ ಥಟ್ಟಂತ ಉತ್ತರ ಹೇಳೋದು ಕಷ್ಟ. ಆದರೂ ಅವರು 1990ರಲ್ಲಿ ಸತ್ಯರಾಜ್ ಅವರ ಜೊತೆಯಲ್ಲಿ ಅಭಿನಯಿಸಿದ ನಡಿಗನ್ ಚಿತ್ರದ ತಮ್ಮ 50 ವರ್ಷದ ವಯಸ್ಸಿನ ಒಬ್ಬ ಅವಿವಾಹಿತ ಮಹಿಳೆಯ ಪಾತ್ರವನ್ನು ತುಂಬ ನೆನೆಸ್ಕೋತಾರೆ. ಇನ್ನು ರಜನಿ ಅವರ ಜೊತೆಯಲ್ಲಿ ಅಣ್ಣಾಮಲೈ ಚಿತ್ರದಲ್ಲಿ, ಅರ್ಜುನ್ ಸರ್ಜಾ ಅವರ ಜೊತೆ ಮುದಲ್ವನ್ ಚಿತ್ರದಲ್ಲಿ, ಸಿಂಘಂ ಚಿತ್ರದಲ್ಲಿ ಸೂರ್ಯ ಅವರ ಜೊತೆಯಲ್ಲಿ, ಹೀಗೆ ಎಲ್ಲ ತಲೆಮಾರಿನ ಕಲಾವಿದರ ಜೊತೆಯಲ್ಲೂ ಅವರು ತೆರೆಯನ್ನು ಹಂಚಿಕೊಂಡಿದ್ದಾರೆ. kamalhaasan ಅವರಿಗಂತೂ ನಾಗೇಶ್ ಅವರು ಎಷ್ಟು ಅಚ್ಚುಮೆಚ್ಚೋ ಮನೋರಮಾ ಅವರು ಕೂಡ ಅಷ್ಟೇ ಅಚ್ಚುಮೆಚ್ಚು.
kamalhaasan ಅವರು ನಾಯಕರಾಗಿ ಅಭಿನಯಿಸಿದಂಥ ಅಪೂರ್ವ ಸಹೋದರರ್ಗಳ ಚಿತ್ರದಲ್ಲಿ, ಅವರು 4 ಪಾತ್ರಗಳಲ್ಲಿ ಅಭಿನಯಿಸಿದ ಮೈಕೆಲ್ ಮದನ ಕಾಮರಾಜನ್ ಚಿತ್ರದಲ್ಲಿ ತಾಯಿ ನಾಗೇಶ್ ಅವರು ಹೇಗೆ ಪ್ರಸಿದ್ಧಿಯನ್ನು ಪಡಿತಾರೋ ಅದೇ ರೀತಿ ಮನೋರಮಾ ಅವರು ಕೂಡ ತಮ್ಮ ಪಾತ್ರ ನಿರ್ವಹಣೆಯಿಂದ ಇವತ್ತು ಚಿತ್ರಪ್ರೇಮಿಗಳ ಮನಸ್ಸನ್ನು ಸೂರೆಗೊಂಡಿದ್ದಾರೆ. ಮನೋರಮಾ ಅವರ ತಾಯಿ ರಾಮಾಮೃತಮ್ಮ ಅವರಿಗೆ ತಮ್ಮ ಮಗಳು ವೈದ್ಯೆ ಆಗಬೇಕು ಅಂತ ಆಸೆ ಇರುತ್ತೆ. ಆದರೆ ಅವರು ಡಾಕ್ಟರ್ ಆಗಲಿಲ್ಲ, ಆ್ಯಕ್ಟರ್ ಆಗ್ತಾರೆ. ಆದರೆ ಅವರ ಒಬ್ಬನೇ ಮಗ ಭೂಪತಿಯ ಒಬ್ಬ ಮಗ ವೈದ್ಯನಾಗುವ ಮೂಲಕ ಈ ಅಜ್ಜಿಗೆ ಒಂದು ಸಂತೋಷವನ್ನು ತಂದಿತ್ತರು. ಅದನ್ನು ಅವರು ತಮ್ಮ ಒಂದು ಸಂದರ್ಶನದಲ್ಲಿ ತುಂಬು ಮನಸ್ಸಿನಿಂದ ಹೇಳ್ಕೊತಾರೆ. ನಾನು ಡಾಕ್ಟರ್ ಆಗಲಿಲ್ಲ, ಆ್ಯಕ್ಟರ್ ಆದೆ, ಆದರೆ ನನ್ನ ಮೊಮ್ಮಗ ಒಬ್ಬ ಡಾಕ್ಟರ್ ಆಗಿದ್ದಾನೆ, ಅದೇ ನನಗೆ ಹೆಮ್ಮೆ ಅಂತ. 3 ತಲೆಮಾರಿನ ಕಲಾವಿದರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡಿದ್ರೂ ಸಹ ಕೆಲವೊಮ್ಮೆ ಬೇರೆ ಬೇರೆ ರೀತಿಯ ಭಿನ್ನಾಭಿಪ್ರಾಯಗಳು ಮೂಡೋದು ಸಹಜ. ತಾಯ್ನಾಗೇಶ್ ಅವರ ಜೊತೆಯಲ್ಲಿ ಮನೋರಮಾ ಅವರಿಗೆ ಮೂಡಿದಂಥ ಒಂದು ಭಿನ್ನಾಭಿಪ್ರಾಯದ ಬಗ್ಗೆ ಆ ಸಂಚಿಕೆಗಳಲ್ಲೇ ಹೇಳಿದ್ದೀನಿ. ಅದಾದ ಮೇಲೆ ಅವರಿಬ್ಬರು ಪ್ರತ್ಯೇಕವಾದರೂ ಸಹ ಒಟ್ಟಿಗೆ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿದರು. ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಚಿತ್ರ ಜೀವನವನ್ನು ಕಟ್ಕೋತಾ ಹೋದರು. ಆ ಕಥೆಯನ್ನೆಲ್ಲ ಹೇಳಿದ್ದೀನಿ. ಮನೋರಮಾ ಅವರು ಸಹ ಅದೇ ರೀತಿಯಲ್ಲಿ ತಮ್ಮ ತಾರಾ ಬದುಕನ್ನು ಬೆಳೆಸ್ಕೋತಾ ಹೋದರು. ರಜನಿ ಅವರ ಜೊತೆಯಲ್ಲಿ ಅನೇಕ ಚಿತ್ರಗಳಲ್ಲಿ ಮನೋರಮಾ ಅವರು ಅಭಿನಯಿಸಿದ್ರೂ ಸಹ 1996ರ ಸಮಯದಲ್ಲಿ jayalalitha ಅವರ ವಿರುದ್ಧ rajnikanth ಅವರು ಪ್ರಚಾರವನ್ನು ಮಾಡ್ತಾ ಇದ್ದಾಗ jayalalitha ಅವರ ಕಟ್ಟಾ ಅಭಿಮಾನಿ ಹಾಗೂ ಆಪ್ತ ಸ್ನೇಹಿತೆಯಾಗಿದ್ದಂಥ ಮನೋರಮಾ ಅವರು ರಜನಿಗೆ ವಿರುದ್ಧವಾದ ಒಂದು ಬಣದಲ್ಲಿ ನಿಲ್ತಾರೆ. jayalalitha ಅವರ ವಿಚಾರದಲ್ಲಿ ಮನೋರಮಾ ಅವರ ಬದ್ಧತೆ ಯಾವ ರೀತಿ ಇತ್ತು ಅಂದರೆ, ಕೊನೆಯವರೆಗೂ ಅವರು jayalalitha ಒಬ್ಬ ಜನಪ್ರಿಯ ನಾಯಕಿ, ಒಬ್ಬ ನಿಸ್ಪೃಹ ನಾಯಕಿ, ಅವರು ಯಾವುದೇ ಭ್ರಷ್ಟಾಚಾರವನ್ನು ಮಾಡಿಲ್ಲ ಅನ್ನೋದನ್ನೇ ಪ್ರತಿಪಾದಿಸ್ತಾ ಇದ್ದರು. ಇನ್ನು ತಾಯ್ನಾಗೇಶ್ ಅವರ ಜೊತೆಯಲ್ಲಿ ಭಿನ್ನಾಭಿಪ್ರಾಯ ಮೂಡಿದಾಗ ತಮ್ಮ ವೇತನವನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿ ಮನೋರಮಾ ಅವರು jayalalitha ಅವರ ಮೊರೆ ಹೋಗಿದ್ದು, jayalalitha ಅವರು mgr ಅವರಿಗೆ ಹೇಳಿ, mgr ಅವರು AVM Studio ಮಾಲೀಕರೊಂದಿಗೆ ಮಾತನಾಡಿ ಕೇವಲ 10 ನಿಮಿಷಗಳಲ್ಲಿ ಮನೋರಮಾ ಅವರ ವೇತನವನ್ನು ದುಪ್ಪಟ್ಟು ಮಾಡಿದ್ದು. ಇದೆಲ್ಲವನ್ನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಇಲ್ಲಿ ಮನೋರಮಾ ಅವರನ್ನು ಕುರಿತ ಸಂಚಿಕೆಯಾದ್ದರಿಂದ ಅದರ ಪ್ರಸ್ತಾಪವನ್ನು ಮಾಡ್ತಾ ಇದ್ದೀನಿ. ನೋಡಿ, 3 ತಲೆಮಾರಿನ ಕಲಾವಿದರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡು 1000ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ ಮನೋರಮಾ ಅವರು ಮಾಡಿದ ಒಂದು ಅಪರೂಪದ ದಾಖಲೆ ಅಂದರೆ, 5 ಜನ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಅವರು ತೆರೆಯನ್ನು ಹಾಗೂ ರಂಗವನ್ನು ಹಂಚಿಕೊಂಡಿದ್ದಾರೆ. mgr ಅವರ ಜೊತೆಯಲ್ಲಿ ತಮಿಳು ಚಿತ್ರಗಳಲ್ಲಿ, NT Ramarao ಅವರ ಜೊತೆಯಲ್ಲಿ ತೆಲುಗು ಚಿತ್ರಗಳಲ್ಲಿ, jayalalitha ಅವರ ಜೊತೆಯಲ್ಲಿ ತಮಿಳು ತೆಲುಗು ಚಿತ್ರಗಳಲ್ಲಿ, ಇದಲ್ಲದೆ ಕರುಣಾನಿಧಿ ಹಾಗೂ ಅಣ್ಣಾದುರೈ ಅವರ ಜೊತೆಯಲ್ಲಿ ಅವರು ರಚನೆ ಮಾಡಿ ಅಭಿನಯಿಸಿದಂಥ ಅನೇಕ ನಾಟಕಗಳಲ್ಲಿ ತಾವು ಪಾಲ್ಗೊಳ್ಳುವ ಮೂಲಕ 5 ಜನ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಅಭಿನಯ ಯಾನವನ್ನು ನಡೆಸಿದಂಥ ಒಂದು ಅಪರೂಪದ ದಾಖಲೆಯನ್ನು ಬರೆದಿದ್ದಾರೆ. ಅನೇಕ ಸಂದರ್ಶನಗಳಲ್ಲಿ ತಮ್ಮ ಜೀವನದ ಬಗ್ಗೆ ಕೇಳಿದವರಿಗೆ ನಾನೊಬ್ಬ ಸಂತೃಪ್ತ ಜೀವಿ ಅಂತ ಹೇಳಿಕೊಳ್ಳುವ ಮೂಲಕ ಬದುಕನ್ನು ಪ್ರೀತಿಸಿದಂಥ ಮನೋರಮಾ ಅವರು ಅಕ್ಟೋಬರ್ 10ನೇ ತಾರೀಕು 2015ನೇ ಇಸ್ವಿಯಲ್ಲಿ ಬಹು ಅಂಗಾಂಗ ವೈಫಲ್ಯದಿಂದಾಗಿ ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೋಗ್ತಾರೆ. ಇಡೀ ತಮಿಳುನಾಡು ಚಿತ್ರರಂಗ ಹಾಗೂ ಜನತೆ ಅವರಿಗಾಗಿ ಕಣ್ಣೀರು ಮಿಡಿಯುತ್ತೆ. ಮಳೆ ನಿಂತರೂ ಹನಿ ನಿಲ್ಲಲ್ಲ ಅಂತಾರಲ್ಲ, ಹಾಗೆ ಅವರು ಮರಣ ಹೊಂದಿದ ಮೇಲೂ ಸಹ 2017ನೇ ಇಸ್ವಿಯಲ್ಲಿ ಅವರು ಸೂರ್ಯ ಅವರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡಿದ್ದಂಥ ಸಿಂಘಂ 3 ಚಿತ್ರ ಬಿಡುಗಡೆಯಾಗುತ್ತೆ. ಅದ್ಭುತವಾದ ಯಶಸ್ಸನ್ನು ಕೂಡ ಕಾಣುತ್ತೆ. ಹೀಗೆ ಮನೋರಮಾ ಅವರು ಒಬ್ಬ ಮನೆ ಕೆಲಸದಾಕೆಯ ಮಗಳಾಗಿ ಕಡು ಬಡತನದಲ್ಲಿ ಅಭಿನಯವನ್ನು ನೆಚ್ಚಿಕೊಂಡು ಚಿತ್ರರಂಗದಲ್ಲಿ ದೊಡ್ಡ ಎತ್ತರಕ್ಕೆ ಏರಿದ್ದು, ಆ ರಂಗದಲ್ಲಿ ಸಾಧನೆಯನ್ನು ಮಾಡುವಂಥ ಇವತ್ತಿನ ಪೀಳಿಗೆಯವರಿಗೂ ಸಹ ಮಾರ್ಗದರ್ಶಕವಾಗಲಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.